ತುಂಬ ಬೇಗ ದೇಹದ ತೂಕನ ಜಾಸ್ತಿ ಮಾಡ್ಕೋಬೇಕಾ, ಅಂದರೆ ದಪ್ಪ ಆಗಬೇಕಾ, ಹಾಗೆಯೇ ತುಂಬ ವೀಕ್ ಅಂತ ಅನ್ನಿಸ್ತಾ ಇದೆಯಾ, ಅಂದರೆ ಶಕ್ತಿ ಕಮ್ಮಿ ಇರೋ ಥರ ಅನ್ನಿಸ್ತಿದೆಯಾ, ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ತುಂಬ ಬೇಗ ದಪ್ಪ ಆಗಲಿಕ್ಕೆ ಒಂದು ಅದ್ಭುತವಾಗಿರುವಂಥ ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ. Thanks ಎಲ್ರಿಗೂ.
ಕೆಲವರು ತುಂಬ ವೀಕ್ ಆಗಿರ್ತಾರೆ ಮತ್ತು ಎನರ್ಜಿ ಇರಲ್ಲ, ತುಂಬ ಅಂದರೆ ಸಣ್ಣ ಇದ್ದರೆ ಎಲ್ಲ, ಆ ಥರದವರಿಗೆ ಒಂದು ಅದ್ಭುತವಾಗಿರುವಂಥ ಲಸ್ಸಿದು ರೆಸಿಪಿಯನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಅವಾಗವಾಗ ಮಾಡ್ತಾ ಕುಡಿತಾ ಇದ್ದರೆ ಅಂದರೆ ಕ್ಯಾಲೋರೀಸು ಒಳ್ಳೆಯ ರೀತಿಯಲ್ಲಿ ನಿಮಗೆ ದೇಹದೊಳಗಡೆ ಸೇರುತ್ತೆ, ಎನರ್ಜಿನೂ ಬರುತ್ತೆ ಮತ್ತು ನೀವು ಬೇಗ ದಪ್ಪ ಕೂಡ ಆಗ್ಬೋದು. ತುಂಬಾ ಸುಲಭವಾಗಿ ಮಾಡ್ಬೋದು. ಇದನ್ನ ನಾರ್ಮಲ್ ಆಗಿ ಯಾರು ಬೇಕಾದರೂ ಕುಡಿಬೋದು, ಆದರೆ ಸ್ವಲ್ಪ ವೀಕ್ ಇರುವವರಿಗೆ ಇದು ತುಂಬ ಅಂತಂದರೆ ತುಂಬ ಉಪಯೋಗಕ್ಕೆ ಬರುತ್ತೆ. ಇದನ್ನ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಒಂದು ಲೋಟ ಅಥವಾ ಒಂದು ಬೌಲಷ್ಟು ದಪ್ಪ ಮೊಸರು. ಮೊಸರಲ್ಲಿ ದೇಹಕ್ಕೆ ಎನರ್ಜಿ ಕೊಡುವಂತಹ, ದೇಹಕ್ಕೆ ಚೈತನ್ಯ ತುಂಬುವಂತಹ ತುಂಬ ಅಂತಂದರೆ ತುಂಬ ಒಳ್ಳೊಳ್ಳೆಯ ಅಂಶಗಳಿರುತ್ತೆ. ಎರಡನೇ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಇದು ಬಾಳೆಹಣ್ಣು. ನೀವು ಕ್ಯಾವೆಂಡೀಸ್ ಬಾಳೆ ಬಾಳೆಹಣ್ಣು ತಗೊಂಡ್ರೆ ತುಂಬ ಒಳ್ಳೆಯದು. ಯಾಕಂತಂದರೆ ಇದರಲ್ಲಿ ಕಾರ್ಬೋಹೈಡ್ರೇಟ್ ತುಂಬಾ ಜಾಸ್ತಿ ಆಗಿರುತ್ತೆ. ಕಾರ್ಬೋಹೈಡ್ರೇಟ್ ಜಾಸ್ತಿ ಇದ್ದರೆ ನಮಗೆ ಚೆನ್ನಾಗಿ ದೇಹಕ್ಕೆ ಎನರ್ಜಿ ಸಿಗುತ್ತೆ, ಬೇಗ ನಾವು ದಪ್ಪ ಕೂಡ ಆಗ್ತೀವಿ. ಇನ್ನೊಂದೇನು ಅಂತಂದರೆ ಸಕ್ಕರೆ. ಸಕ್ಕರೆ ತಿನ್ನದವರು, ಉಪಯೋಗ ಮಾಡದವರು ಬೆಲ್ಲ ಬೇಕಾದರೆ ಹಾಕೋಬಹುದು, ಇಲ್ಲದಿದ್ದರೆ ಸಕ್ಕರೆನ ಸ್ಕಿಪ್ ಮಾಡಿ ಒಂದು ಸ್ವಲ್ಪ ಜೇನುತುಪ್ಪನ್ನು ಬೇಕಾದರೆ ಸೇರಿಸ್ಬೋದು. ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿದ್ದರೆ ಒಳ್ಳೆಯದು. ಇದನ್ನ ಅಂದರೆ ಸಿಪ್ಪೆ ತೆಗೆದ್ಬಿಟ್ಟು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾನು ಒಂದು ಗ್ಲಾಸಷ್ಟು ಈ ಲಸ್ಸಿಯನ್ನು ಮಾಡೋದಕ್ಕೆ ಎರಡು ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಸ್ವಲ್ಪ ದೊಡ್ಡದಿದ್ದರೆ ಒಂದೇ ಸಾಕಾಗುತ್ತೆ, ಚಿಕ್ಕದಾಗಿದ್ದರೆ ಎರಡನ್ನು ತಗೋಬೋದು. ಬಾಳೆಹಣ್ಣನ್ನು ಜ್ಯೂಸ್ ಮಾಡುವಂಥ ಮಿಕ್ಸಿಗೆ ಹಾಕೊಳ್ಳಿ. ಅದಾದ ನಂತರ ಮೊಸರನ್ನು ಕೂಡ ನಾವು ಹಾಕೋಬೇಕಾಗುತ್ತೆ. ಸಕ್ಕರೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಈಗ ಇದನ್ನ ನಾವು ಜ್ಯೂಸ್ ಥರ ಸಾಫ್ಟಾಗಿ ರೆಡಿ ಮಾಡ್ಕೋಬೇಕು. ನೋಡಿ, ಸೂಪರ್ ಆಗಿರುವಂತಹ ಲಸ್ಸಿ ರೆಡಿಯಾಗಿದೆ. ಇದನ್ನು ನಾವು ಫಿಲ್ಟರ್ ಮಾಡುವಂಥ ಅಥವಾ ಸೋಸುವಂಥ ಅವಶ್ಯಕತೆ ಇಲ್ಲ, ಹಾಗೆಯೇ ಡೈರೆಕ್ಟಾಗಿ ನಾವು ಕುಡಿಯುವಂಥದ್ದು. ನೋಡಿ, ಇಷ್ಟೇ ಸೂಪರ್ ಆಗಿರುವಂತಹ ಲಸ್ಸಿ, ಬಾಳೆಹಣ್ಣಿನ ಲಸ್ಸಿ ರೆಡಿಯಾಗಿದೆ. ವೆಯ್ಟ್ ಗೇಯ್ನ್ ಮಾಡಬೇಕು ಅನ್ನೋರಿಗೆ, ಎನರ್ಜಿ ಬೇಕು, ತುಂಬ ವೀಕ್ ಆಗಿದ್ದೀವಿ ಅನ್ನೋರಿಗೆ ಇದು the best ಅಂತಲೇ ಹೇಳ್ಬೋದು. ನೀವು ದಿನ ಕುಡಿಬೋದು, ಇಲ್ಲ ದಿನ ಬಿಟ್ಟು ಒಂದಿನ ಬಿಟ್ಟು ಒಂದಿನನೂ ಕುಡಿಬೋದು. ಇನ್ನೊಂದು ಏನು ಅಂತಂದರೆ ಸ್ವಲ್ಪ ನಿಮ್ಮದು ಕಫ ಇರುತ್ತೆ, ಕೆಮ್ಮಿರುತ್ತೆ ಅಂತಂದರೆ ಆ ಟೈಮಲ್ಲಿ ಒಂಚೂರು ಬೇಕಾದರೆ ಅವಾಯ್ಡ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ನಾರ್ಮಲ್ ಇರುವವರಿಗೆ ಯಾವಾಗ ಬೇಕಾದರೂ ಇದನ್ನ ಕುಡಿಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.